ಮೆಟಗುಡ್ಡದಲ್ಲಿ ನೂತನ ಗ್ರಾಮ ಪಂಚಾಯತ್ ಕಟ್ಟಡ ಲೋಕಾರ್ಪಣೆ. 4 ಗ್ರಾಮಸ್ಥರ ಬಹುದಿನಗಳ ಕನಸು ನನಸಾದ ಸಂಭ್ರಮ. ಶೃಂಗಾರಗೊಂಡ ಭವ್ಯವಾದ ಕಟ್ಟಡ, ಹೋಮ ಹವನಗಳು, ಪೂಜಾ ಕಾರ್ಯಗಳು, ಸಚಿವರು, ಜನಪ್ರತಿನಿಧಿಗಳು, ಸ್ವಾಮೀಜಿಗಳ ಸಂಗಮ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಆಡಳಿತ ಮಂಡಳಿಯವರ ನಿರಂತರ ಶ್ರಮದಿಂದ ಸಾವಿರಾರು ಜನ ಗ್ರಾಮಸ್ಥರ ಕನಸು ನನಸಾದ ಸಂಭ್ರಮದ ಕ್ಷಣ. ಇದಕ್ಕೆಲ್ಲ ಕಾರಣವಾಗಿದ್ದು ಮುಧೋಳ ತಾಲೂಕಿನ ಮೆಟಗುಡ್ಡ ಗ್ರಾಮ. ಮೆಟಗುಡ್ಡ ಗ್ರಾಮದ ಬಹುದಿನಗಳ ಕನಸು ಈಡೇರಿದಂತಾಗಿದೆ. ಶಿಥಿಲವಾಗಿದ್ದ ಹಳೆಯ ಗ್ರಾಮ ಪಂಚಾಯತ್ ಕಟ್ಟಡದಿಂದ ಹೊಸ ಕಟ್ಟಡಕ್ಕೆ ಸ್ಥಳಾಂತರವಾದ ಖುಷಿ ಎಲ್ಲರಲ್ಲೂ ಮನೆ ಮಾಡಿತ್ತು. ಹೊಸ ಮನೆಯ ಗೃಹ ಪ್ರವೇಶ ಮಾಡುವ ರೀತಿಯೇ ಎಲ್ಲ ಸಿದ್ಧತೆಗಳನ್ನ ನಡೆಸಿದ್ರು. ಪಂಚಾಯತ್ನಲ್ಲಿ ಹೋಮ ಹವನಗಳು, ವಿವಿಧ ಪೂಜೆಗಳನ್ನ ನಡೆಸಲಾಯಿತು. ಸಚಿವ RB Timmapur ribbon ಕತ್ತರಿಸುವ ಮೂಲಕ ನೂತನ ಕಟ್ಟಡವನ್ನ ಲೋಕ
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you
ಎರಡು ಮಂಜೂರಾತಿ ಆಗಿದ್ದಾವೆ. ಮಕ್ಕಳಿಗೆ ಕುಡಿಯುವ ನೀರಿನ ಇದನ್ನು ಮಾಡಿದ್ದೀವಿ. ಆ ರೋಡ್ ಹೇಳಿದ್ರಲ್ಲ ಸರ್, ಅಲ್ಲಿ ರೋಡ್ ಡೋಣಿ ತೋಟದ ರೋಡನ್ನು ಮಂಜೂರಾತಿ ಆಗಿದೆ. ಕೆರೆ ತುಂಬಿಸೋಕೆ ಹೊಸ ಯೋಜನೆಯನ್ನು ಹಾಕ್ಕೊಳ್ತಾ ಇದ್ದೀವಿ. ಇದು ಇದ್ದ ವ್ಯವಸ್ಥೆಯಲ್ಲಿ ಯಾಕೋ ಒಂದು ಏರುಪೇರು ಆಗ್ತಾಯಿದೆ. ಅದಕ್ಕಾಗಿ ಈಗಾಗಲೇ 1 ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಮೆಟ್ಟಗುಡ್ಡಿಗೆ. ಕೆರೆಗೆ ಅದು ಸಾಲೋದಿಲ್ಲ. ಹೊಳೆಯಿಂದ ತುಂಬಿ ಬರಲಿಕ್ಕೆ ಒಂದು ಏನಾದರೂ ಪ್ಲ್ಯಾನ್ ಮಾಡಿದ್ದೀವಿ. ಅದು ಎಸ್ಟಿಮೇಟ್ ಮಾಡ್ಸೋಕೆ ಹೇಳಿದ್ದೀನಿ. ಅದನ್ನು ಶೀಘ್ರದಲ್ಲೇ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹನುಮಂತಪ್ಪ ಬಿರಾದರ್ ಪಾಟೀಲ್ ಅವರು ಮೆಟಗುಡ್ಡ ಗ್ರಾಮ ಪಂಚಾಯತ್ನಲ್ಲಿ ಕಳೆದ 4 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಇನ್ನೆರಡು ದಿನಗಳಲ್ಲಿ ಅಂದ್ರೆ ನವೆಂಬರ್ 30ರಂದು ನಿವೃತ್ತಿಯಾಗಲಿದ್ದಾರೆ. ಹೇಗಾದ್ರೂ ಮಾಡಿ ಹೊಸ ಕಟ್ಟಡ ನಿರ್ಮಿಸಬೇಕೆಂಬ ಅವರ ಕನಸು ಈಡೇರಿದೆ. ನರೇಗಾ ಮತ್ತು 15ನೇ ಹಣಕಾಸು ಯೋಜನೆಯಡಿ ಸುಮಾರು 51 ಲಕ್ಷ ರೂಪಾಯಿಯಲ್ಲಿ ಗ್ರಾಮ ಪಂಚಾಯತ್ ಕಟ್ಟಡ ನಿರ್ಮಾಣವಾಗಿದೆ ಅಂತ ಪಿಡಿಒ ಅವರು ತಿಳಿಸಿದರು.
ಇಲ್ಲಿ ಭಾಳ ಹಳೆ ಕಟ್ಟಡ, ಗ್ರಾಮ ಪಂಚಾಯತಿ ಕಟ್ಟಡ ಇತ್ತು. ಇವಾಗ ಫೆಬ್ರವರಿ 2022ರಲ್ಲಿ ಹೊಸ ಗ್ರಾಮ ಪಂಚಾಯತಿಯನ್ನು ಆರಂಭ ಮಾಡಿಸಿ ಇವಾಗ ಸುಮಾರು 2 ವರ್ಷ ಆಯ್ತು ಇದನ್ನು ಸ್ಟಾರ್ಟ್ ಮಾಡಿ. ಇವತ್ತು ದಿನಾಂಕ 27/11/2024ರಂದು ಉದ್ಘಾಟನಾ ಸಮಾರಂಭ ಇಟ್ಟುಕೊಂಡಿದೆ. ಇದಕ್ಕೆ ಖರ್ಚು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಖಾತ್ರಿ ಉದ್ಯೋಗ ಯೋಜನೆಯಡಿಯಲ್ಲಿ 35,50,000 ರೂಪಾಯಿ ಹಾಗೂ 15ನೇ ಹಣಕಾಸಿನಲ್ಲಿ 16 ಲಕ್ಷ ರೂಪಾಯಿಗಳನ್ನು ಇದಕ್ಕೆ ಈ ಗ್ರಾಮ ಪಂಚಾಯತಿ ಕಟ್ಟಡಕ್ಕೆ ಇಟ್ಟು ಸುಮಾರು 55,50,000 ರೂಪಾಯಿಗಳನ್ನು ಖರ್ಚು ಮಾಡಿ ಇದಕ್ಕೆ ನಮ್ಮ ಈಗ ಆಡಳಿತ ಮಂಡಳಿಯವರು ಎಲ್ಲರೂ ನಮಗೆ ಭಾಳ ಎಲ್ಲರೂ ನಿಂತು ಇದನ್ನು ಯಶಸ್ವಿಗೊಳಿಸಿದ್ದಾರೆ.
ಕಾರ್ಯಕ್ರಮಕ್ಕೆ ಸುರಗಿರಿ ಶ್ರೀ ಭುವನೇಶ್ವರಿ ಶಕ್ತಿ ಪೀಠದ ಧರ್ಮಾಧಿಕಾರಿ ಶ್ರೀ ಲಕ್ಷ್ಮಣ ಶರಣರು, ತೊಂಡಿಕಟ್ಟೆ ಅವಧೂತ ಮಠದ ಶ್ರೀ ವೆಂಕಟೇಶ್ವರ ಮಹಾರಾಜರು ಆಗಮಿಸಿದ್ರು. ಗ್ರಾಮದ ಜನರಿಗೆ ಉತ್ತಮ ಸೇವೆ ಸಲ್ಲಿಸುವಂತಾಗಲಿ ಅಂತ ಶುಭ ಕೋರಿದ್ರು.
ಇವತ್ತೊಂದು ಸೇವಾ ನೂತನ ಕಟ್ಟಡದ ಉದ್ಘಾಟನೆಗೆ ಸಚಿವರಾದಿ ಬಂದು ತಾವೆಲ್ಲರೂ ಸೇರಿ ಮಾಡ್ತಾ ಇರೋದ್ರ ಹಿಂದಿರುವಂತದ್ರ ಮೂಲ ಏನು ಅಂದ್ರೆ ಒಂದು ದೃಢವಾಗಿರುವಂತ ಒಂದು ಸಂಕಲ್ಪ. ಆಗಲೇ ಅಲ್ಲಿ ದಾನಿಗಳನ್ನ ಕರೆಸಿ ಸನ್ಮಾನ ಮಾಡಿದರು. ನೋಡಿ, ಎಂಥ ಕೃತಜ್ಞತಾ ಭಾವ ಅದ ಈ ಊರಿನಲ್ಲಿ ಇರುವಂತ ಗುರು ಹಿರಿಯರಿಗಾಗ್ಲಿ, ಇಲ್ಲಿರುವಂತ ನೆರೆದಿರ್ತಕ್ಕಂಥ ತಮ್ಮೆಲ್ಲರಲ್ಲಾಗ್ಲಿ ಇರುವಂತದ್ದೇನು ಅಂದ್ರೆ ಸೇವೆ ಮಾಡಿದವರು ಸನ್ಮಾನ ಮಾಡ್ಬೇಕನ್ನುವಂತ ಭಾವ ಅದಲ್ಲ. ಇಂಥ ಭಾವ ಎಲ್ಲಾದ್ರೂ ಸಿಗ್ತದ ಅಂದ್ರೆ ಅದು ಮೆಟಗುಡ್ಡಕ್ಕೆ ಬರ್ಬೇಕೆ ಹೊರತು ಮತ್ತೆಲ್ಲಿ ಬರುವಂತದ್ದಿಲ್ಲ. ಅಂತ ಸೇವಾ ಭಾವ ಇರುವಂತವ್ರು ಬಂದಿರೋ ಅವಕಾಶಗಳನ್ನು ಹೇಗೆ ಸದುಪಯೋಗ ಮಾಡ್ಕೊಂಡಿದ್ದಾರೆ ಅಂದ್ರೆ ನೋಡಿ, ಸರ್ಕಾರದಿಂದ ಏನ್ ಬಂದದೋ ಇಲ್ಲೋ ಗೊತ್ತಿಲ್ಲ. ಎಷ್ಟೋ ದಾನಿಗಳಿಂದಲಾಗ್ಲಿ, ಇಲ್ಲಿರುವಂತ ಪಂಚಾಯತಿಯಲ್ಲಿರುವಂತ ಅಧಿಕಾರಿಗಳಾದಿಂದಾಗ್ಲಿ ಎಲ್ಲರೂ ಸೇರಿಕೊಂಡು ಇದನ್ನ ಏನ್ ಮಾಡಿದ್ದಾರೆ ಅಂದ್ರೆ ಎಲ್ಲರಿಗೂ ಅನುಕೂಲ ಆಗ್ಲಿ, ಎಲ್ಲರಿಗೂ ಸಹಕಾರ ಆಗ್ಲಿ.
ಕೇವಲ 2 ವರ್ಷದ ಕಾಲಾವಧಿಯಲ್ಲಿ ಸುಸಜ್ಜಿತವಾದಂತಹ ಗ್ರಾಮ ಪಂಚಾಯತಿಯನ್ನು ನಿರ್ಮಾಣ ಮಾಡಿರುವಂತಹ ಕೀರ್ತಿ ಈ ಒಂದು ಆಡಳಿತ ಮಂಡಳಿ ಹಾಗೂ ಎಲ್ಲ ಪದಾಧಿಕಾರಿಗಳು ಕೂಡ ತುಂಬ ಸಹಕಾರವನ್ನು ಕೊಟ್ಟು ಸುವ್ಯವಸ್ಥಿತವಾದಂತಹ ಗ್ರಾಮ ಪಂಚಾಯತಿಯನ್ನು ನಿರ್ಮಾಣ ಮಾಡುವಲ್ಲಿ ಅವರು ಚಾಚು ತಪ್ಪದೆ ತಮ್ಮವಾದಂತಹ ಅತಿಯಾದಂತಹ ಸಕ್ರಿಯವಾಗಿ ಎಲ್ಲರೂ ಕೂಡ ಪಾಲ್ಗೊಂಡಂಥದ್ದು ಬಹಳ ಮೆರಗು ತಂದದ. ಇವತ್ತಿನ ಈ ಒಂದು ಗ್ರಾಮ ಪಂಚಾಯತಿಯು ನಮ್ಮ ಗ್ರಾಮದ ಎಲ್ಲ ತರಹದ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವ ಮುಖಾಂತರವಾಗಿ ರಾಷ್ಟ್ರದ, ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಇದೊಂದು ಪ್ರಥಮ ನಾಂದಿಯಾಗಿ ಆರಂಭ ಆಗಲಿ ಅಂತೇಳಿ ಆಶಿಸಿ.
ಕಟ್ಟಡ ನಿರ್ಮಾಣದ ಇಂಜಿನಿಯರ್ಗಳಾದ ಪ್ರದೀಪ್ ಹಲಗತ್ತಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹನುಮಂತ ಬಿರಾದರ್ ಪಾಟೀಲ್ ಸೇರಿದಂತೆ ಕಟ್ಟಡ ನಿರ್ಮಾಣಕ್ಕೆ ಸಹಕರಿಸಿದ ಆಡಳಿತ ಮಂಡಳಿಯವರಿಗೆ ವಿಶೇಷವಾಗಿ ಸನ್ಮಾನಿಸಿದ್ರು.
35 ಲಕ್ಷ ರೂಪಾಯಿಯನ್ನು ಒಟ್ಟು ಒಂದು 50 ಲಕ್ಷ ರೂಪಾಯಿ ಒಂದು ಅಚ್ಚು ವೆಚ್ಚ ಒಂದು ಭವ್ಯವಾದ ಕಟ್ಟಡ ನಿರ್ಮಾಣ ಆಗಿದೆ. ಹಾಗೂ ಎಲ್ಲದು ಈ ಮೆಂಬರ್ಸ್ ಆಗಲಿ ಹಾಗೂ PDOದಲ್ಲಿ, ಸೆಕ್ರೆಟರಿ ಅವರಲ್ಲಿ, ಎಲ್ಲದು ಊರ ಗಣ್ಯ ವ್ಯಕ್ತಿಗಳಲ್ಲಿ ಸಪೋರ್ಟ್ ಮಾಡಿದ್ದಾರೆ.
ಇನ್ನು ನೂತನ ಪಂಚಾಯತ್ಗೆ ಭೂದಾನ ನೀಡಿದ ಕೆಡಿ ನಾಯಕ್ ಅವರಿಗೂ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಿದರು. ಒಟ್ನಲ್ಲಿ ಮೆಟಗುಡ್ಡ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಮೆಟಗುಡ್ಡ, ನಿಂಗಾಪುರ, ಹಲಕಿ, ಬೊಮ್ಮನಬುದ್ನಿ ಗ್ರಾಮಗಳ ನೂರಾರು ಗ್ರಾಮಸ್ಥರು ಕಾರ್ಯಕ್ರಮದ ವೈಭವ ಕಣ್ತುಂಬಿಕೊಂಡ್ರು. Run TV news, Metagudda.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.